ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಿಂಚನ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಮ್ಮ ಟ್ಯೂಷನ್ನಲ್ಲಿ ಏಳನೇ ತರಗತಿಯಾಗಿ ಕನ್ನಡ ವಿಷಯವನ್ನು ತೆಗೆದುಕೊಂಡಿದ್ದೇನೆ. ನೋಡೋಣ ಬನ್ನಿ ಫ್ರೆಂಡ್ಸ್. ಗದ್ಯ ಭಾಗ ಒಂದು. ನೋಡಿ ಫ್ರೆಂಡ್ಸ್, ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳುವೆ. ಪದಗಳ ಅರ್ಥ: ಆಡುಗತೆ, ಹಾಡು ಸೇರಿರುವ ಕತೆ. ತರಾವರಿ ವಿಧ ವಿಧವಾದ. ಭೀತಿ ಭಯ ಹೆದರಿಕೆ. ಸಾಂತ್ವನ ಸಮಾಧಾನ. ಆಶ್ರಯ ಆಸರೆ. ಮದ್ದು ಔಷಧ. ಸಂಭ್ರಮ ಉತ್ಸಾಹ. ಯಾವತ್ತಾದರ ಯಾವತ್ತಾದರೂ ಇನ್ನೊಂದು. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಪಾಠವನ್ನು ಬರೆದವರು ನಾ ಡಿಸೋಜ. ಹೀಗೆ ಪದಗಳ ಅರ್ಥವನ್ನು ನೋಡಿದ್ದೇವೆ. ಹೀಗೆ ಪಾಠವನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದರೆ ಬಾ ಮಗ ಹೇಳ್ತೀನಿ ಒಳ್ಳೆದೊಂದು ಕತೆ ಅಂತಾಳೆ ಪುಟ್ಟಜ್ಜಿ. ನೋಡಿ ಫ್ರೆಂಡ್ಸ್, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯಾ ಅಂತ ಕೇಳಿದೆ. ಬಾ ಮಗ ಹೇಳ್ತೀನಿ ಒಳ್ಳೆದೊಂದು ಕತೆ ಅಂತಾಳೆ ಪುಟ್ಟಜ್ಜಿ. ಕತೆ ಹೇಳುವುದರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗಲೂ ಫಸ್ಟ್. ನೋಡಿ ಫ್ರೆಂಡ್ಸ್, ಪುಟ್ಟಜ್ಜಿ ಪಾಠದಲ್ಲಿ ಬಂದಿರುವ ಕತೆ ಹೇಳುವುದರಲ್ಲಿ ಯಾವುದರಲ್ಲಿ ಫಸ್ಟು? ಕತೆ ಹೇಳುವುದರಲ್ಲಿ ಫಸ್ಟ್. ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಆಡ್ಗತೆ, ಹೀಗೆ ತರಾವರಿ ಕತೆ ಹೇಳುತ್ತಾಳೆ ಪುಟ್ಟಜ್ಜಿ. ನೋಡಿ ಫ್ರೆಂಡ್ಸ್, ದೊಡ್ಡ ಕತೆ ಅಂದರೆ ಉದ್ದವಾದ ಕತೆ, ಸಣ್ಣ ಕತೆ ಅಂದರೆ ಶಾರ್ಟ್ ಕತೆ, ಪುಟಾಣಿ ಕತೆ ಅಂದರೆ ಮಕ್ಕಳ ಕತೆ, ತಮಾಷೆ ಕತೆ ಅಂದರೆ ನಗಿಸುವ ಕತೆ, ಆಡ್ಗತೆ ಅಂದರೆ ಹಾಡು ಇರುತ್ತೆ ಕತೆನೂ ಇರುತ್ತೆ, ಅದಕ್ಕೆ ಆಡ್ಗತೆ ಅಂತಾರೆ. ಹೀಗೆ ತರಾವರಿ ಕತೆ ಹೇಳುತ್ತಾಳೆ ಪುಟ್ಟಜ್ಜಿ. ನೋಡಿ ಫ್ರೆಂಡ್ಸ್, ತರಾವರಿ ಅಂದರೆ ಹಾಡು ಆಡ್ತಾಳೆ, ಕತೆನೂ ಹೇಳ್ತಾಳೆ ಪುಟ್ಟಜ್ಜಿ. ಮೊನ್ನೆ ನಾನು ಪುಟ್ಟಜ್ಜಿ ಮನೆ ಕಡೆ ಹೋಗಿದ್ದೆ. ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕೂತಿದ್ದಳು. ನೋಡಿ ಫ್ರೆಂಡ್ಸ್, ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕೂತಿದ್ದಳು. ಅವಳ ಸಂತಸದಿಂದ ಇದ್ದಾಳೆ ಅಂತ ಅವಳ ಮುಖವೇ ನೋಡುತ್ತಿದ್ದೆ. ನೋಡಿ ಫ್ರೆಂಡ್ಸ್, ನಾವು ಸಿಟ್ಟಿಯಿಂದ ಇರ್ತೀವೋ ಖುಷಿಯಿಂದ ಇರ್ತೀವೋ ಅದು ನಮ್ಮ ಮುಖನೇ ನೋಡಿದರೆ ಗೊತ್ತಾಗುತ್ತದೆ. ಅವಳು ಖುಷಿ ಖುಷಿ ಇದ್ದಾಳೆ ಅಂತ ಅವಳ ಮುಖವೇ ಹೇಳ್ತಿತ್ತು. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯಾ ಅಂತ ಕೇಳಿದೆ. ನೋಡಿ ಫ್ರೆಂಡ್ಸ್, ನಾನು ಪುಟ್ಟಜ್ಜಿ ಪುಟ್ಟಜ್ಜಿ, ಆ ಹುಡುಗ ಏನ್ ಕೇಳ್ತಾನೆ? ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯಾ ಅಂತ ಕೇಳ್ತಾನೆ. ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ ಅಂತಾಳೆ. ನೋಡಿ ಫ್ರೆಂಡ್ಸ್, ಪುಟ್ಟಜ್ಜಿ ಏನ್ ಹೇಳ್ತಾಳೆ? ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ ಅಂದಳು. ಪುಟ್ಟ ಅವಳ ಮನೆ ಜಗಲಿ ಹತ್ತಿ ಕಂಬಕ್ಕೆ ಬರಿಗೆ ಕೂತು ಅವಳ ಮುಖವೇ ನೋಡಿದೆ. ನೋಡಿ ಫ್ರೆಂಡ್ಸ್, ಅವಳ ಮನೆ ಜಗಲಿ ಹತ್ತಿ ಕಂಬಕ್ಕೆ ಬರಿಗೆ ಕೂತು ಅವಳ ಮುಖವೇ ನೋಡುತ್ತಿದ್ದೆ. ಆ ಹುಡುಗ ಏನ್ ಮಾಡ್ತಿದ್ದ? ಅವಳ ಮನೆ ಜಗಲಿ ಹತ್ತಿ ಕಂಬಕ್ಕೆ ಬರಿಗೆ ಕೂತ, ಈಗ ಬರಿಗೆ ಕೂತಿದ್ದ, ಅವಳ ಮುಖವೇ ನೋಡುತ್ತಿದ್ದ. ಯಾವ ಕತೆ ಹೇಳಲಿ ಪುಟ್ಟಜ್ಜಿ, ಯಾವ ಕತೆ ಹೇಳಲಿ ಅಂತ ಕೇಳ್ತಾಳೆ. ಯಾವ್ದಾದರೂ ಒಂದು ಆಡ್ಗತೆ ಹೇಳು ಅಂದೆ. ನೋಡಿ ಫ್ರೆಂಡ್ಸ್, ಆ ಹುಡುಗ ಏನ್ ಹೇಳ್ತಾನೆ? ಯಾವ್ದಾದರೂ ಒಂದು ಆಡ್ಗತೆ ಹೇಳು ಅಂದೆ. ಪುಟ್ ಪುಟ್ಟಜ್ಜಿ ಸ್ಪೆಷಾಲಿಟಿ ಅಂದರೆ ಆಡ್ಗತೆ. ನೋಡಿ ಫ್ರೆಂಡ್ಸ್, ಪುಟ್ಟಲ್ಲಿ ಪುಟ್ಟಜ್ಜಿ ಸ್ಪೆಷಾಲಿಟಿ ಅಂದರೆ ಆಡ್ಗತೆ. ಹಾಡು ಇರುತ್ತೆ, ಕತೆನೂ ಇರುತ್ತೆ, ಅದಕ್ಕೆ ಆಡ್ಗತೆ ಅಂತಾರೆ. ಅದಕ್ಕೆ ಅದರಲ್ಲಿ ಹಾಡುನೂ ಇರುತ್ತೆ, ಕತೆನೂ. ಇಲ್ಲಿ ನೋಡಿ ಆಡ್ಗತೆ ಅಂತ ಅಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಹಾಡು ಇರುತ್ತೆ, ಕತೆನೂ ಇರುತ್ತೆ. ಗ ಪುಟ್ಟಜ್ಜಿ ಗಂಟಲು ಸರಿಪಡಿಸಿದಳು. ಹೀಗೆ ಪುಟ್ಟಜ್ಜಿ ಗಂಟಲು ಸರಿಪಡಿಸಿದಳು. ಹಾಗೆ ತಣ್ಣನೆ ಗಾಳಿ ಬೀಸಿದ ಹಾಗೆ ಹೇಳಲು ಪ್ರಾರಂಭ ಮಾಡಿದಳು. ನೋಡಿ ಫ್ರೆಂಡ್ಸ್, ಹಾಗೆ ಗಿಡದಲ್ಲಿ ಇರ್ತಲ್ಲ, ಹಾಗೆ ತಣ್ಣನೆ ಗಾಳಿ ಬೀಸಿದ ಹಾಗೆ ಹೇಳಲು ಪ್ರಾರಂಭ ಮಾಡಿದಳು.
ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಅರೆದಿದೆ. ಹಳ್ಳ ಅಲ್ಲಿ ಅರೆದು ಅರೆದು ಊರ ಜನರ ಕೊರೆದಿದೆ. ಅರಿವ ಹಳ್ಳ ಊರಿಗೊಂದು ಸೊಬಗ ತಂದು ಕೊಟ್ಟಿದೆ. ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.